ಶ್ವೇತಾ, ತಂಗಿ ಶ್ವೇತಾ, ಶ್ವೇತಾ.
ಕರೆದೇನಣ್ಣ?
ಹೌದಮ್ಮ, ಶ್ರೀಮಂತರ ಮನೆಗೆ ಹಣ ಕೇಳಲು ಹೋದ ಮಹೇಶ ಇನ್ನೂ ಬಂದಿಲ್ಲವೇನಮ್ಮ?
ಇಲ್ಲಣ್ಣ, ಇನ್ನೂ ಬಂದಿಲ್ಲ.
ನಿನ್ನ ಮದುವೆ ಶ್ರೀಮಂತರ ಹಣ ಕೊಡ್ತಾರೋ ಇಲ್ಲೋ ಯಾರಿಗೆ ಗೊತ್ತಮ್ಮ? ಮೊದಲೇ ಕಟಕರು ಆ ಶ್ರೀಮಂತರು.
ಅಣ್ಣ, ಶ್ರೀಮಂತರು ಯಾಕಣ್ಣ ಈ ರೀತಿ ಬೈತಾ ಇದೀಯ? ನಾವು ಕೇಳಿದಾಗ್ಲೆಲ್ಲ ಅವ್ರು ಹಣ ಕೊಡೋದಕ್ಕೆ ನಾವೇನು ಅವ್ರಿಗೆ ಕೊಟ್ಟಿಟ್ಟಿದ್ದೀವಿ ಅಣ್ಣ?
ಹಾ ಹೋ, ಅರ್ಥವಾಯ್ತಮ್ಮ. ಎಷ್ಟೇ ಆಗಲಿ ನೀನು ಶ್ರೀಮಂತರ ಮನೆ ಸೊಸೆಯಾಗಿ ಹೋಗೋಳಲ್ಲವೇ? ಅದಕ್ಕಾಗಿ ನೀನು ಅವರ ಪರವಾಗಿ ಮಾತನಾಡೋದ್ರಲ್ಲಿ ತಪ್ಪೇನಿಲ್ಲ ಬಿಡು. ನಾನೇನು ಅವರಿಗೆ ಪುಕ್ಕಟೆ ದುಡ್ಡು ಕೇಳುತ್ತಿಲ್ಲಮ್ಮ. ನಿನ್ನ ಅಣ್ಣ ಅವರ ಫ್ಯಾಕ್ಟರಿಯಲ್ಲಿ ಒಂದು ಜೀತದ ಆಳಾಗಿ ಕತ್ತೆಯಂತೆ ದುಡಿಯುತ್ತಿದ್ದಾನೆ. ಮಿಗಿಲಾಗಿ ಬಂಗಾರಕ್ಕಿಂತ ಮಿಗಿಲಾಗಿರುವ ಈ ನನ್ನ ತಂಗಿಯನ್ನು ಅವರ ಮನೆಗೆ ದಾರಿ ಎಳೆದು ಕೊಡುತ್ತಿಲ್ಲವೇ? ನೋಡಮ್ಮ, ಬಡತನದಲ್ಲಿ ಬೆಳೆದಿರುವ ನೀನು ಶ್ರೀಮಂತರ ಮನೆ ಸೊಸೆಯಾಗಿ ಹೋದರೆ ಕಷ್ಟ ಬಿಟ್ಟಿದ್ದಲ್ಲ. ನೋಡಮ್ಮ, ಶ್ರೀಮಂತರ ಗಂಡನ ಮನೆ ಎಂದರೆ ಮುಳ್ಳಿನ ಹಾಸಿಗೆ ಇದ್ದ ಹಾಗೆ. ಎತ್ತ ತಿರುಗಿದರೂ ಮುಳ್ಳು ಚುಚ್ಚದೆ ಬಿಡಲಾರದಮ್ಮ. ಬಂದ ಕಷ್ಟಗಳನ್ನೆಲ್ಲ ಮೆಟ್ಟಿ ನಿಂತು ಹೆತ್ತ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತೆಗೆದುಕೊಂಡು ಬಾರಮ್ಮ.
ಆಗ್ಲಿ ಅಣ್ಣ.
ಯಾಕಮ್ಮ ಈಗಲೇ ಹೇಳುತ್ತಿರುವೆ?
ಮತ್ತಿನ್ನೇನಣ್ಣ, ಹೆತ್ತ ತಾಯಿ ತೀರಿ ಹೋದ ಮೇಲೆ ಅಕ್ಕರೆಯಿಂದ ಸಾಕಿ ಬೆಳೆಸಿದ ಅತ್ತಿಗೆಯನ್ನು ಕೂಡ ಕಳೆದುಕೊಂಡೆ. ಅಲ್ಲಿಂದ ಇಲ್ಲಿವರೆಗೂ ತುತ್ತಿಟ್ಟು ಸಾಕಿ ಬೆಳೆಸಿದ ನಿನ್ನನ್ನು ಬಿಟ್ಟು ಹೋಗ್ಬೇಕಾದ್ರೆ ನನಗೆ ತುಂಬಾನೇ ಚಿಂತೆ ಆಗಿದೆ ಅಣ್ಣ.
ಹುಚ್ಚಿ, ಅದು ನಿನ್ನ ತಪ್ಪು ಭಾವನೆ ಅಮ್ಮ. ಋತುಮತಿಯಾದ ಹೆಣ್ಣು ಗಂಡನ ಮನೆಗೆ ಹೋಗಲೇಬೇಕು. ಗಂಡನ ಮನೆಗೆ ಹೋಗಿ ಒಂದಾದ ಮುದ್ದಾದ ಮಗ ಹಡಿಯೋ ತನಕ ಅಷ್ಟೇ ಅಮ್ಮ. ಗಂಡನ ಮನೆ ಪ್ರೀತಿ ಹೆಚ್ಚಾಗಿ ತವರು ಮನೆ ಪ್ರೀತಿ ಕಡಿಮೆ ಆಗಿ ಬಿಡುತ್ತದೆ. ಅದು ಜಗತ್ತಿನ ಸಂಪ್ರದಾಯ ತಂಗಿ.
ಅದ್ ಹೇಗಣ್ಣ, ಸಿರಿತನವೇ ಇರ್ಲಿ ಬಡತನವೇ ಇರ್ಲಿ, ಒಂದು ಹೆಣ್ಣಿಗೆ ತವರಿನ ಆಸೆ ತಪ್ಪೋದಕ್ಕೆ ಸಾಧ್ಯನಾ? ಹಿರಿಯರೇ ಒಂದು ಮಾತನ್ನ ಹೇಳಿದ್ದಾರೆ, ತವರು ಮನೆಯ ತವಡಿನ ಮುಟ್ಟಿಗೆಗೂ ಗಂಡನ ಮನೆಯ ಮೃಷ್ಟಾನ್ನ ಭೋಜನಕ್ಕೂ ಸರಿ ಹೋಗಬಹುದಾ ಅಂತ.
ಅಣ್ಣ, ಇಂದು ನಮ್ಮ ತಂಗಿಯ ಭಾಗ್ಯದ ಬಾಗಿಲು ತೆರೆಯಿತಣ್ಣ. ಅವಳು ಕೇಳಿದಷ್ಟು ತವರು ಮನೆ ಉಡುಗೊರೆ ಕೊಡೋಣ.
ಅಂದರೆ?
ಶ್ರೀಮಂತರು 30,000 ಹಣ ಮ್ಯಾನೇಜರ್ ಕೈಯಲ್ಲಿ ಕೊಟ್ಟು ಕಳಿಸಿದ್ದಾರಣ್ಣ. ದಾರಿಯಲ್ಲಿ ಭೇಟಿಯಾಗಿ ಸ್ಟ್ಯಾಂಪಿಗೆ ಸಹಿ ಮಾಡಿಸಿಕೊಂಡು ಹಣ ಕೊಟ್ಟು ಹೋದರಣ್ಣ.
ಸುಳ್ಳು ಹೇಳ್ತಾ ಇದೀಯಾ?
ಸತ್ಯ ತಂಗಿ, ಇದೋ ಇಲ್ಲಿದೆ ನೋಡಮ್ಮ ಹಣದ ಸೂಟ್ಕೇಸ್. ನಾಳೆ ಬೆಳಿಗ್ಗೆ ಬೇಗ ಕಾರು ಕಳಿಸುತ್ತಾರಂತೆ. ಮದುಮಗಳನ್ನು ಮುಂಚಿತವಾಗಿಯೇ ಕಳುಹಿಸಿಕೊಡು ಎಂದು ಹೇಳಿದರು. ಆಯಿತು ಎಂದು ಹೇಳಿ ಬಂದೆ.
ಮಹೇಶ, ಸ್ಟಾಂಪಿನ ಮೇಲೆ ಸಹಿ ಮಾಡಿಸಿಕೊಂಡು 30,000 ಹಣ ಕೊಟ್ಟಿದ್ದಾರೆ ಅಂದ ಮೇಗೆ ಇದರಲ್ಲಿ ಏನೋ ಮೋಸ ಅಡಗಿದೆ. ಈ ಹಣವನ್ನು ಖರ್ಚು ಮಾಡೋದು ಬೇಡ, ಹಾಗೆ ಜೋಪಾನವಾಗಿಡು. ಹೇಗೆ ಬರುತ್ತದೆ ಹಾಗೆ ಮಾಡಿದರಾಯಿತು.
ಅಣ್ಣ, ಹೇಗಾದರೂ ನೀನು ಅನುಮಾನಾಸ್ಪದಿ ಅಣ್ಣ. ಮದುವೆಗೆ ದೊಡ್ಡ ರಾಜಕೀಯ ಜನರು ಬರುತ್ತಾರಂತೆ, ಮೇಲಾಗಿ ಮೇಲಾಗಿ ಮಿಲಿಟರಿ ಜನರು ಸಹ ಬರುತ್ತಾರಂತೆ. ಅವರೆದುರು ನಮ್ಮ ಬಡತನ ಎದ್ದು ಕಾಣಬಾರದೆಂದು ಇಷ್ಟು ಹಣ ಕೊಟ್ಟು ಕಳಿಸಿದ್ದಾರಣ್ಣ. ಅವರೆಷ್ಟು ಒಳ್ಳೆಯವರಣ್ಣ.
ಮಹೇಶ, ಅದು ನಿನ್ನ ತಪ್ಪು ಭಾವನೆ ನೋಡು. ನೀನು ಶ್ರೀಮಂತರೊಂದಿಗೆ ಕೂತರೆ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಕಾಗೆ ಕೋಗಿಲೆ ಒಂದಿಗೆ ಬೆರೆತರೆ ಕೋಗಿಲೆ ಗುಣ ಕಾಗೆಗೆ ಬರಲು ಸಾಧ್ಯವಿಲ್ಲ. ಯಾವಾಗಲೂ ಆ ಶ್ರೀಮಂತರ ಕಾಗೆ ಗುಣದವರು, ಹೌದಲ್ಲ ತಂಗಿ?
ಅಣ್ಣ, ಅದೆಲ್ಲ ಹೋಗ್ಲಿ ಬಿಡಿ, ಸಮಯ ಬಹಳ ಆಗ್ತಾ ಇದೆ. ನೀವು ಮೊದ್ಲು ಹೋಗಿ ಬನ್ನಿ. ಮೊದ್ಲು ಊಟನಾದ್ರೂ ಮಾಡಿದ್ರಂತೆ ನಡೀರಿ ಒಳಗೆ.
ನಡಿ ಅಣ್ಣ, ಊಟ ಮಾಡಿ ಪೇಟೆಗೆ ಹೋಗಿ ಮದುವೆಗೆ ಬೇಕಾಗುವ ಬಟ್ಟೆಗಳನ್ನು ಖರೀದಿಸಿಕೊಂಡು ಬರೋಣ.
ಸುಳ್ಳು ಹೇಳಿ ಭುಜಂಗನ ಮನೆಂತೂ ಸುರಕ್ಷಿತವಾಗಿ ಸೇರಿದ್ದಾಯ್ತು. ಇನ್ನು ಮುಂದಿನ ಕೆಲಸ ತ್ರಿವೇಣಿ. ನಿನ್ನಿಂದಲೇ ಆ ಮನೆ ಸರ್ವನಾಶ. ಇದೇ ವಾರದಲ್ಲಿ ಶಿವಕುಮಾರ್ನ ಮದುವೆ, ಬಟ್ ಶ್ವೇತಾಳೊಂದಿಗೆಲ್ಲ, ನನ್ನ ನನ್ನ ತಂಗಿ ಅಂತ ಹೇಳಿಕೊಂಡ್ರು ತ್ರಿವೇಣಿಯೊಂದಿಗೆ. ಮಾಂಗಲ್ಯ ಕಟ್ಟುನು ಅವನಾದರೆ ಮಂತ ಏರುವನು ನಾನು. ಆ ಶಿವನು ಸೃಷ್ಟಿಸಿದ ಬೀಜ ಹುಸಿಯಾಗಬಹುದು, ಆದರೆ ಈ ಸೂರ್ಯಂದ್ರ ನೆಟ್ಟ ಬೀಜ ಹೆಮ್ಮರವಾಗಿ ಬೆಳೆಯಲೇಬೇಕು.
ಸುರೇಂದ್ರ, ಎಂಥ ಕೆಲಸ ಮಾಡ್ಬಿಟ್ರಿ ನೀವು? ಆ ಶ್ರೀಮಂತನಿಗೆ ನನ್ನನ್ನು ತಂಗಿ ಅಂತ ಹೇಳಿ ಪರಿಚಯ ಮಾಡಿಕೊಟ್ರಲ್ಲ, ಇದಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗೆ ಒಪ್ತಾವ್?
ಬರೇ ತಂಗಿ ಅಂತ ಹೇಳೋದು ಅಷ್ಟೇ ಅಲ್ಲ, ಸಮಯ ಸಿಕ್ಕರೆ ನೀನು ಆ ಮನೆ ಮಾಲೀಕನ ಸೊಸೆಯಾಗಿ ತಾಯಿ ಎನ್ನುವ ಸಮಯ ನನಗೆ ಬಂದರೂ ಬರಬಹುದು. ಸಮಯ ಸಿಕ್ಕಾಗ ಮನುಷ್ಯ ಸಮಯ ಸಾಧಕನಾಗಲೇಬೇಕು.
ಅಂದ್ರೆ ನನ್ನನ್ನು ಆ ಮನೆಗೆ ಸೊಸೆಯನ್ನಾಗಿ ಮಾಡಿ ನಡು ನೀರಲ್ಲಿ ಕೈ ಬಿಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ಅದು ಯಾವತ್ತಿದ್ರೂ ಸಾಧ್ಯವಿಲ್ಲ. ನೋಡಿ, ನೀವೇ ನನ್ನ ಕೊರಳಿಗೆ ತಾಳಿಯನ್ನ ಕಟ್ಟಬೇಕು, ಸತಿ ಸ್ಥಾನವನ್ನ ನೀವೇ ಕೊಡಬೇಕು.
No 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 no, ಅದಕ್ಕಾಗಿ ಹೇಳೋದು ಹೆಂಗಸರಿಗೆ ಬುದ್ಧಿ ಇಲ್ಲ ಅನ್ನೋದು.
ಯಾಕೆ?
ಹೆಂಗಸರು ದೇವರಿಗೆ ಎಡೆ ಒಯ್ತಾರೆ, ದೇವರದನ್ನೇನು ತಿಂತಾನೆ?
ಇಲ್ಲ, ನೈವೇದ್ಯ ಹಿಡಿದಿರೋ ಪೂಜಾರಿ ತಿನ್ನುತ್ತಾನೆ.
ಕರೆಕ್ಟ್ ಹೇಳಿದಿ ತ್ರಿವೇಣಿ. ಈ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುವ ಪತಿದೇವರು ಯಾರೇ ಆಗಿರ್ಲಿ, ಆದ್ರೆ ಈ ಎಡೆಯವನು ಪೂಜಾರಿ ನಾನೇ.
ಅಂತಂದ್ರೆ ಆ ಪ್ರಶಾಂತನಿಗೆ ನನ್ನನ್ನು?
ಪ್ರಶಾಂತನ ಹೆಸರಿಗೇನಿದೆ ಮಣ್ಣು, ಶ್ರೀಮಂತಿಕೆ ಇರುವುದಿಲ್ಲ ಶಿವಕುಮಾರನ ಹೆಸರಿನಲ್ಲಿ. ನೀನು ಅವನ ಮಡಿದಿಯಾಗಿ ಮನೆ ಸೇರಲೇಬೇಕು.
ಆದ್ರೆ ಆ ಶಿವಕುಮಾರನ ಮದುವೆ ಶ್ವೇತಾಳೊಂದಿಗೆ ನಿಶ್ಚಯವಾಗಿದೆಯಲ್ಲ?
ನಿಚ್ಚುವೆ ಅವಳೊಂದಿಗೆ, ಮದುವೆ ನಿನ್ನೊಂದಿಗೆ, ಮೊದಲ ರಾತ್ರಿ ನನ್ನೊಂದಿಗೆ. ಪ್ರಶಾಂತ್ ಆಳಾಗಿ ದುಡಿಬೇಕು, ಶ್ವೇತ ನಮ್ಮಿಬ್ಬರ ಹಾಸಿಗೆ ಹಾಸಲೇಬೇಕು. ಇವನು ಅವನ ಅಣ್ಣ ಶಂಕರ ಜೈಲಿನಲ್ಲಿ ಬೀದಿ ಬೀದಿಯಲ್ಲಿತ ಜೈಲಿನಲ್ಲಿ ಕುಳಿತು ಕಂಬಿ ಎಣಿಸ್ತಾ ಇರಬೇಕು. ಇನ್ನು ಶ್ರೀಮಂತಿಕೆ ಒಂದೇವರ ಭುಜಂಗ ನನ್ನ ಕಾರಸ್ಥಾನದ ಕಾಲಿನ ಶವನಾಗಲೇಬೇಕು. ಇನ್ನು ಈ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟು ಮಂಗ ಮನುಷ್ಯನ ಶಿವಕುಮಾರ ದೇಶ ಸೇವೆ ನೆಪದಲ್ಲಿ ದಾಸನಾಗಿ ತಿರುಗಬೇಕು. ನಾನು ನೀನು ಸುಖ ಪಡಿಬೇಕೆಂಬ ಆಸೆ ನಿನಗಿದ್ದರೆ ನಾನು ಕಟ್ಟಿದ ಕಂಬವಿಲ್ಲದ ಸೇತುವೆ ಮೇಲೆ ನೀನು ನಡಿಲೇಬೇಕು.
ನೋಡಿ, ಅದೇ ನನಗೆ ಗೊತ್ತಿಲ್ಲ. ಆದ್ರೆ ಎಷ್ಟೇ ಕಷ್ಟ ಬಂದ್ರೂ ಸರಿ, ನೀವೇ ನನ್ನ ಕೊರಳಿಗೆ ತಾಳಿ ಕಟ್ಟಬೇಕು. ನೀವೇ ಯೋಚನೆ ಮಾಡಿ. ಒಂದು ವೇಳೆ ನನ್ನ ಮಗ ಇದ್ದಿದ್ರೆ ಎಷ್ಟು ವರ್ಷದವನಾಗಿರ್ತಿದ್ದ? ಅವನ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ಸ್ವಲ್ಪ ನೀವೇ ವಿಚಾರ ಮಾಡಿ.
ನೋಡು ತ್ರಿವೇಣಿ, ಮಾರ್ಕೆಟ್ನಲ್ಲಿ ಸಿಗುವ ಲಿಪ್ಟಿಪ್ ಸುನಪಡ್ರ ಹಚ್ಚಿದಾಗ 70 ವರ್ಷದ ಮುದುಕಿ ಕೂಡ 25 ವರ್ಷ ನವತರಣಿಂತೆ ಕಾಣುವ ಇಂದಿನ ಕಾಲದಲ್ಲಿ ನಿನ್ನ ವಯಸ್ಸು ತಗೊಂಡು ನಾನೇನು ಹೇಳ್ಕೊಳ್ಬೇಕಾಗಿದೆ? ನಾನು ನೀನು ಸುಖ ಪಡಿಬೇಕೆಂಬ ಆಸೆ ನಿನಗಿದ್ದರೆ ನಾನು ಹೇಳಿದಂತೆ ನೀನು ನಡಿಲೇಬೇಕು.
ಆಯ್ತು, ಈ ನಿಮ್ಮ ಹೇಳಿಕೆಯಂತೆ ನಾನೀಗ ನವಿಲಿನಂತೆ ನರ್ತನ ಮಾಡುತ್ತೇನೆ. ಆದ್ರೆ ನೀವು ಮಾತ್ರ ಯಾವುದೇ ಕಾಲಕ್ಕೂ ನನ್ನನ್ನು ಕೈ ಬಿಡಬಾರ್ದು ಅಷ್ಟೇ. ಬನ್ನಿ ಹೋಗೋಣ.
ಹಾ, ಹೋಗುವ ಮುನ್ನ ಕೆಂದುಟಿಯ ಚುಂಬನ.
ಹೇ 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 ಹಾ ಹಾ ಹಾ. ಹೇ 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 ಹೇ. ಆ ಹಾ ಹಾ ಹಾ.
ಓ ಪೂರ್ಣ ಚಂದ್ರಿಕೆ, ಬಾನಲ್ಲ ಸನಿಗಕ್ಕೆ ನೀ. ಓ ಪೂರ್ಣ ಚಂದ್ರಿಕೆ, ಬಾನಲ್ಲ ಸನಿಗಕ್ಕೆ, ಶ್ರೀರಾಮನ ಜಾನಕೆ, ನಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕೆ, ನಾ ಕೊಡುವೆ ಸಿಹಿ ಕಾಣಿಕೆ.
ಓ ಪೂರ್ಣ ಚಂದಿರ, ಈ ಹೃದಯ ಮಂದಿರ. ಓ ಪೂರ್ಣ ಚಂದಿರ, ಈ ಹೃದಯ ಮಂದಿರ, ಈ ಪ್ರೇಮ ಸಾಗರ, ನಾ ಕೊಡುವೆ ಸಿಹಿ ಕಾಣಿಕೆ. ಈ ಪ್ರೇಮ ಸಾಗರ, ನಾ ಕೊಡುವೆ ಸಿಹಿ ಕಾಣಿಕೆ.
ಓ ಪೂರ್ಣ ಚಂದ್ರಿಕೆ, ಬಾನಲ್ಲ ಸನಿಗಕ್ಕೆ.
ಬಾನಲ್ಲಿ ನೀನು ಚಂದಿರ ನೀನೆ, ಭುವಿಯಲ್ಲಿ ಅರಳುವ ನೇಗಿಲಿ ನಾನೇ.
ಆಹಾ, ಓಹೋ, ಲಾ ಲಾ ಲಾ, ಆಹಾ.
ಬಾನಲ್ಲಿ ನೀನು ಚಂದಿರ ನೀನೆ, ಭುವಿಯಲ್ಲಿ ಅರಳುವ ನೇಗಿಲಿ ನಾನೇ. ಈ ನಮ್ಮ ಜೀವನ ಪ್ರೀತಿಯ ಗಾಯ.
ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ.
ಮಿಲನ, ಮಧುರ ಮಿಲನ. ಓ ಪೂರ್ಣ ಚಂದ್ರಿಕೆ, ಬಾನನ್ನ ಸನಿಗಕ್ಕೆ. ಲಾ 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 ಲಾ.
ಸರಿ, ಹಾಗಾದ್ರೆ ಬನ್ನಿ ಹೋಗೋಣ.
ಹಾ, ನೀನು ನಡೆ. ನಾಳಿನ ನಾಟಕಕ್ಕೆ ಸೂತ್ರಧಾರದ ಪೊಲೀಸರನ್ನೇ ಭೇಟಿಯಾಗಿ ಬರ್ತೀನಿ.
ಓಕೆ ಡಿಯರ್, ನಾನು ಇನ್ನು ಬರ್ಲಾ? ಬಾಯ್.
ಮರೆಯಬೇಡ ಎಂದು ಹೇಳುವುದಲ್ಲ ತ್ರಿವೇಣಿ, ಮರೆಯಲಾರೆ. ಎಲ್ಲಿವರೆಗೂ ಗೊತ್ತೇ? ನಿನ್ನ ಯೌವನ ಇರುವವರೆಗೂ ಭುಜಂಗನ ಶ್ರೀಮಂತಿಕೆ ನನ್ನ ಕಾಲವಶವರೆಗೂ ಹೋಗು. ನಂತರ ಮರೆತು ವೈಕುಂಠಕ್ಕೆ ಕಳಿಸುವೆ.